ಒಬ್ಬ ರಾಜ ಇರ್ತಾನೆ. ಆ ರಾಜನ ಆಸ್ಥಾನದಲ್ಲಿ ಬಹಳಷ್ಟು ಮಂತ್ರಿಗಳಿರ್ತಾರೆ. ಅದರಲ್ಲಿ ಒಬ್ಬ ಮಂತ್ರಿ ಆ ರಾಜನನ್ನ ಕುರಿತು ಪ್ರಶ್ನೆಯನ್ನ ಮಾಡ್ತಾನೆ. ರಾಜರೇ, ಈಗಾಗಲೇ ನಮ್ಮ ರಾಜ್ಯಕ್ಕೆ ಹೊಸ ಒಬ್ಬ ಜ್ಯೋತಿಷಿ ಬಂದಿದ್ದಾರೆ. ಆ ಜ್ಯೋತಿಷಿ ಮುಂದೆ ಆಗುವಂತ ವಿಚಾರಗಳು ಇವೆಲ್ಲವನ್ನ ತಿಳಿಸ್ಕೊಡ್ತಾರೆ. ಎಲ್ಲ ನಮ್ಮ ಆ, ಈ ರಾಜ್ಯದಲ್ಲಿರುವಂತಹ ಜನರು ಅವರನ್ನ ಭೇಟಿ ಮಾಡ್ತಾ ಇದ್ದಾರೆ. ಯಾಕೆ ನೀವು ಒಮ್ಮೆ ಅವರನ್ನ ಭೇಟಿ ಆಗ್ಬಾರ್ದು, ನಿಮ್ಮ ಮುಂದಿನ ಭವಿಷ್ಯಗಳು ಹೇಗಿರ್ತದೆ ಅದು ತಿಳ್ಕೊಬಾರ್ದು ಅಂತ ಹೇಳಿ ಕೇಳ್ತಾರೆ. ಅವಾಗ ರಾಜ, ಹೌದಾ, ಅಷ್ಟೊಂದು ಆ ಪ್ರಚಲಿತ ಆಗಿರುವಂತಹ ಜ್ಯೋತಿಷಿ ಆಗಿದ್ರೆ ನಮ್ಮ ಆಸ್ಥಾನಕ್ಕೆ ಕರ್ತನ್ನಿ ಅಂತ ಹೇಳ್ತಾರೆ. ಆಸ್ಥಾನಕ್ಕೆ ಕರ್ತನ್ನಿ ಅಂತ ಹೇಳಿದಾಗ ಇವು ಮಂತ್ರಿ ಹೋಗಿ ಆ ರಾ- ಆ ಜ್ಯೋತಿಷಿಯನ್ನ ಆಸ್ಥಾನಕ್ಕೆ ಕರ್ತರ್ತಾನೆ. ತಂದ ತಕ್ಷಣ ರಾಜ ಹೇಳ್ತಾನೆ, ಇವರನ್ನ ಆ, ಜೈಲಿಗೆ ಹಾಕಿ ಅಂತ ಹೇಳಿ. ಜೈಲಿಗೆ ಹಾಕಿ ಅಂದಾಗ ಆಶ್ಚರ್ಯ ಆಗ್ಬಿಡುತ್ತೆ. ಜನಗಳೆಲ್ಲ ಕೇಳ್ತಾರೆ, ಯಾಕೆ ಇವ್ರೇನು ತಪ್ಪೇ ಮಾಡಿಲ್ವಲ್ಲ, ಯಾಕೆ ಜೈಲಿಗೆ ಹಾಕ್ತೀರಿ ಅಂತ ಕೇಳಿದಾಗ ರಾಜ ಹೇಳ್ತಾನೆ, ತನ್ನ ಭವಿಷ್ಯನೇ ಇವರಿಗೆ ಗೊತ್ತಿಲ್ಲ ಅಂದಾಗ ಇವರು ಮತ್ತೊಬ್ಬರ ಭವಿಷ್ಯವನ್ನ ಹೇಗೆ ಹೇಳಲಿಕ್ಕೆ ಸಾಧ್ಯ ಆಗ್ತದೆ? ಹಾಗಾಗಿ ನಮ್ಮ ಸಮಾಜದಲ್ಲೂ ಅಷ್ಟೇ ಬಹಳಷ್ಟು ಮಂದಿ ಇದೇ ತರದಾದಂತಹ ಜ್ಯೋತಿಷಿಗಳಿದ್ದಾರೆ. ಅವರಿಂದ ಎಚ್ಚರಿಕೆಯಿಂದ ಇರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you so much.